ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ರಾಜ್ಯ ಸಮಿತಿ ಬೆಂಗಳೂರು. ಬೆಂಗಳೂರು ನಗರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಜುಲೈ 20, 1942ರಂದು ವ್ಯಾಸರಾಯ ಆಡಳಿತ ಭಾರತದ ಇತಿಹಾಸದಲ್ಲಿ ಪ್ರಪ್ರಥಮಿಕವಾಗಿ ಕಾರ್ಮಿಕ ಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ದಿನದಿಂದ ವಿಚಾರಣಾ ಸಂಕೀರ್ಣ ಹಾಗೂ ದಲಿತ ಚಳುವಳಿಯ ಹೋರಾಟಗಾರ ನಾಗಣ್ಣ ಕಲ್ಲದೇವನಹಳ್ಳಿಯವರ 54ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ದಿನಾಂಕ 20 ಜುಲೈ 2024ರಂದು ಬೆಳಗ್ಗೆ ಸಮಯ 11 ಗಂಟೆಯಿಂದ Kanishka grand hotel hall, Gandhinagar 2ನೇ ಮೇನ್ ರೋಡ್, ಬೆಂಗಳೂರಿನಲ್ಲಿ ಅತಿ ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿತ್ತು.
ಇವನಾರವ ಇವನಾರವ ಎನ್ನಿದಿರೆಯ್ಯ, ಇವ ನಮ್ಮವ ಇವ ನಮ್ಮವ, ನಿಮ್ಮನೆಯ ಪಗದಸಯ್ಯ ಕೂಡಲ ಸಂಗಮ ದೇವ ಎನ್ನುವ ಹಾಗೆ ಆತ್ಮೀಯರೇ, ಇನ್ನೊಂದು ಸುವರ್ಣ ಈ ಒಂದು ಸಂದರ್ಭ.
ಪಾವನ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಬಂತೇಜಿಯವರು ವಹಿಸಿಕೊಂಡಿದ್ರು. ಸಮಾರಂಭದ ಅಧ್ಯಕ್ಷತೆಯನ್ನ ದಲಿತ ಚಳುವಳಿಯ ಹುಟ್ಟು ಹೋರಾಟಗಾರ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮತ್ತು ಆಯುಷ್ಮಾನ್ ಶ್ರೀಮಾನ್ ಉದಯ್ ಕುಮಾರ್ ತಲ್ಲೂರು ವಹಿಸಿಕೊಂಡಿದ್ರು. ಶ್ರೀ ನಾಗಣ್ಣ ಕಲ್ಲದೇವನಹಳ್ಳಿಯವರು ರಾಜ್ಯ ಸಂಚಾಲಕರು ಹುಟ್ಟುಹಬ್ಬವನ್ನ ಆಚರಿಸಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗುಣಗಾನ ಮಾಡಿದ್ರು. ನೀಲಿ ಸೇನೆಯ ರಾಜ್ಯ ಉಪಾಧ್ಯಕ್ಷರು ಸದ್ದಾಂ ಹುಸೇನ್ ಮತ್ತು ದಲಿತ ಕಲಾ ಮಂಡಳಿಯ ರಾಜ್ಯ ಸಂಚಾಲಕರಾದ ಆಯುಷ್ಮಾನ್ ಸಿದ್ದು ಮೇಲಿನಮನಿ, ರಾಜ್ಯ ಕಾರ್ಯದರ್ಶಿಗಳಾದ ರಾಜು ಸರಿಕರ ಮತ್ತು ರಾಜ್ಯ ಪದಾಧಿಕಾರಿಗಳು, ಎಲ್ಲಾ ಜಿಲ್ಲೆಯ ಸಂಚಾಲಕರು, ಮಹಿಳಾ ಪದಾಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಸಿದ್ದು ಮೇಲಿನಮನಿ ಸರ್, ಕಲಾ ಮಂಡಳಿಯ ರಾಜ್ಯ ಸಂಚಾಲಕರು, ಇವರು ಒಂದೆರಡು ಮಾತನಾಡಬೇಕಾಗಿ ವಿನಂತಿ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ಹಣಿಮಣಿದು, ಆತ್ಮೀಯ ಬಂಧುಗಳೇ, ಸಮಾರಂಭದ ದಿವ್ಯ ಪಾವನ ಸಾನ್ನಿಧ್ಯ ವಹಿಸುತ್ತಿರುವ ಪೂಜ್ಯ ಬಂತೇಜಿಯವರೇ, ಹಾಗೆ ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಈ ಒಂದು ಡಾಕ್ಟರ್ BR Ambedkar July 20ರಂದು ವ್ಯಾಸರಾಯ ಆಡಳಿತ ಭಾರತ ಇತಿಹಾಸದ ಈ ಒಂದು ಸರ್ಕಾರದಲ್ಲಿ ಪ್ರಪ್ರಥಮ ಕಾರ್ಮಿಕ ಮಂತ್ರಿಯಾದಂತ ಈ ಒಂದು ಪುಣ್ಯ ದಿವಸ. ಹಾಗೆ ಇನ್ನೊಂದು ನಮ್ಮ ಆತ್ಮೀಯ ಸ್ನೇಹಿತರು ಆಯುಷ್ಮಾನ್ ನಾಗಣ್ಣ ಕಲ್ದೇವನ ಹಳ್ಳಿಯವರ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮ. ಆತ್ಮೀಯ ಬಂಧುಗಳೇ, ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯರನ್ನ ಹೆಸರು ತೆಗೆದುಕೊಳ್ಳದೆ ಬಸವಣ್ಣವರ ವಾಣಿಯಂತೆ ಇವನಾರವ ಇವನಾರವ ಎನ್ನಿದಿರೆಯ್ಯ, ಇವ ನಮ್ಮವ ಇವ ನಮ್ಮವ, ನಿಮ್ಮನೆಯ ಪಗದಸಯ್ಯ ಕೂಡಲ ಸಂಗಮ ದೇವ ಎನ್ನುವ ಹಾಗೆ ಆತ್ಮೀಯರೇ, ಇನ್ನೊಂದು ಸುವರ್ಣ ಈ ಒಂದು ಸಂದರ್ಭ, ಅದು ಬಹುಶಃ ಇಲ್ಲಿ ಪ್ರಸ್ತಾವನೆ ಪಡಿಸ್ತಾ ಇದ್ದೇನೆ.
ನಮ್ಮ ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರು, ನೇರ ನುಡಿಯ ನೇತಾರರು, ಈ ಒಂದು ಚಳವಳಿಯ ಹುಟ್ಟಿ ಹಾಕಿದಂತ ಸಿದ್ಧಾಂತದ ಹೋರಾಟಗಾರರು ಮತ್ತು ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಸ್ಥಾನವನ್ನ ಬಹಳ ಸಂತೋಷದಿಂದ ಬಿಟ್ಟುಕೊಂಡಂತ ನೇತಾರರು ಶ್ರೀ ಮಾನ್ಯರಿಗೆ ಒಂದು ಜೋರಾದ ಚಪ್ಪಾಳೆ ಆಗ್ತಾ ಇದೆ. ಈ ಒಂದು ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಉದಯ್ ಕುಮಾರ್ ತೆಲ್ಲೂರು ಸಾಹೇಬರು ಸನ್ರೈಸ್ ವಿಶ್ವವಿದ್ಯಾಲಯ ರಾಜಸ್ಥಾನ ವತಿಯಿಂದ ಗೌರವ ಡಾಕ್ಟರೇಟ್ ಈ ಒಂದು ಪದವಿಯನ್ನು ದೊರೆತಿದೆ. ಬಂಧುಗಳೇ, ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ದಿನಾಂಕ ಆಗಸ್ಟ್ ತಿಂಗಳ 2ನೇ ಶನಿವಾರದಂದು ಅವರಿಗೆ 4 ಆ ಒಂದು ಪ್ರತಿಷ್ಠಿತ ಗೌರವ ಡಾಕ್ಟರೇಟ್ ಪದವಿಯನ್ನ ಶ್ರೀ ಮಾನ್ಯರಿಗೆ ದೊರೆಯಲಿದೆ. ಇದೊಂದು ಸಂದರ್ಭ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮುಖಾಂತರ ಶ್ರೀಯುತರಿಗೆ ಇನ್ನೂ ಹೆಚ್ಚು ಹೆಚ್ಚಿನ ಈ ಗೌರವ ಈ ಒಂದು ಸಲ್ಲಿಸಲಿ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅನ್ನುವಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ ಈ ಒಂದು ಅಸಂಖ್ಯಾತ ಇನ್ನೂ ನಮ್ಮ ಸಮಿತಿಯ ಪದಾಧಿಕಾರಿಗಳು ಬರಬೇಕಾಗಿದ್ದು, ಇನ್ನೂ ಹೆಚ್ಚಿನ ಹೆಚ್ಚಿನ ಈ ಕರ್ನಾಟಕ ರಾಜ್ಯದಲ್ಲಿ ಏಕೈಕ ಒಂದು ಬಹಳ ಸರಳ ನೇರ ನುಡಿಯ ಈ ಒಂದು ಸಂಘಟನೆ ಇದ್ದಿದ್ರೆ ಅದು ಭೀಮಗರ್ಜನೆ ಸಂಘಟನೆ ಅನ್ನುವಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಯಾರ ಮಾತಿಗೆ ವಿರಾಮ ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಭುತ್ವ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.